ಸೋರೆಕಾಯಿ ಇತ್ತು, ಯಾವಾಗಲೂ ಪಲ್ಯ ಸಾಂಬಾರು ಏನಾದರೂ ಮಾಡ್ತಾನೆ ಇರ್ತೀವಿ. ಇವತ್ತು ಏನಾದರೂ ಬೇರೆ ರೀತಿ ಅಡುಗೆ ಮಾಡೋಣ ಅಂದ್ಕೊಂಡೆ. ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಒಂದು ಮೀಡಿಯಮ್ ಸೈಜು ಹಾಲು ಸೋರೆಕಾಯಿನ ತೊಗೊಂಡಿದ್ದೀವಿ. ನಮ್ಮ ಕಡೆ ಇದನ್ನು ಹಾಲು ಸೋರೆಕಾಯಿ ಅಂತಲೇ ಹೇಳ್ತೀವಿ. ಒಂದ್ಸರಿ ತೊಳೆದು ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ತುಂಬಾ ಎಳೆ ಸೋರೆಕಾಯಿನ ತೊಗೊಂಡಿದ್ದೀನಿ. ಎಳೆ ಸೋರೆಕಾಯಿಲಿ ಆದಷ್ಟು ಬೀಜ ಹಾಗೂ ತಿರುಳು ತುಂಬಾ ಕಮ್ಮಿ ಇರುತ್ತೆ. ಸಿಪ್ಪೆ ತೆಗೆದ ನಂತರ ಇದನ್ನು ತುರ್ಕೊಳ್ತಾ ಇದ್ದೀನಿ. ತಿರುಳನ್ನ ಬಿಟ್ಟು ಸೋರೆಕಾಯಿನ ಪೂರ್ತಿ ತುರ್ಕೊಳ್ಬೇಕಾಗತ್ತೆ. ಸೋರೆಕಾಯಿ ಒಂದೊಂದು ಕಹಿನೂ ಇರುತ್ತೆ. ಸಿಹಿನ ಮಾಡ್ತಾ ಇರೋದ್ರಿಂದ ಸೋರೆಕಾಯಿ ಕಹಿ ಇದೆಯಾ ಇಲ್ವಾ ಅಂತ ಒಂದ್ಸರಿ ನೋಡ್ಕೊಳ್ಬೇಕಾಗತ್ತೆ. ತಿರುಳನ್ನ ಬಿಟ್ಟು ಸೋರೆಕಾಯಿನ ತುರ್ಕೊಂಡಿದ್ದಾಗಿದೆ. ಬೀಜ ಏನಾದರೂ ಕಾಣಿಸಿದ್ರೆ ತೆಗ್ದಾಕೊಳ್ಬೇಕಾಗತ್ತೆ. ದಪ್ಪ ತಳ ಇರುವಂತಹ ಒಂದು ಕಡಾಯಿಗೆ ಒಂದು ಮೂರು ಸ್ಪೂನು ತುಪ್ಪನ ಹಾಕ್ಕೊಳ್ಳೋಣ. ತುಪ್ಪ ಕರ್ಗದ ನಂತರ ತುರಿದಿಟ್ಟಂತಹ ಸೋರೆಕಾಯಿಂದ ಕೈಯಿಂದನೇ ಈ ರೀತಿ ಹೆಚ್ಚು ನೀರಿರೋ ಅಂಥದ್ದನ್ನು ತೆಕ್ಕೊಳ್ತಾ ಇದ್ದೀನಿ. ನೀರು ಸೋಸ್ಕೊಂಡಿರುವಂತಹ ತುರಿದಿರೋ ಸೋರೆಕಾಯಿನ ಒಂದೆರಡು ನಿಮಿಷ ತುಪ್ಪದಲ್ಲೇ ಹುರ್ಕೊಳ್ತಾ ಇರಬೇಕಾಗುತ್ತೆ. ಹಿಂಡೋದ್ರಿಂದ ಸೋರೆಕಾಯಿ ಬೇಗ ಬೇಯೋದಿಲ್ಲ. ಅದರಿಂದ ಸ್ವಲ್ಪ ನೀರಿನ ಅಂಶನ ಬಿಟ್ಟು ನೀರನ್ನು ತೆಕ್ಕೊಳ್ಬೇಕಾಗತ್ತೆ. ಒಂದೆರಡು ನಿಮಿಷ ಕೈಯಾಡಿ ಮುಚ್ಚಳನ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬೇಯಿಸಿ, ಮತ್ತೆ ಒಂದು ನಿಮಿಷ ಕೈ ಆಡ್ಕೊಳ್ತಾ ಮತ್ತೆ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಈ ರೀತಿ ಬೇಯಿಸ್ಕೊಳ್ಬೇಕಾಗತ್ತೆ. ಮುಕ್ಕಾಲು ಭಾಗದಷ್ಟು ಸೋರೆಕಾಯಿ ಬೆಂದಿದ್ರೆ ಸಾಕಾಗುತ್ತೆ. ಒಂದು ಸರಿ ಕೈಯಾಡಿಕೊಂಡು ನಂತರ ಇದಕ್ಕೆ ನಾನು ಮುಕ್ಕಾಲು ಲೀಟ್ರಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲೀಟ್ರು ಮತ್ತು ಕಾಲು ಲೀಟ್ರಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲನ್ನು ಕುದಿ ಬರೋ ತನಕ ಕಾಯಿಸ್ಕೊಳ್ಬೇಕಾಗತ್ತೆ. ಜೊತೆಯಲ್ಲಿ ಸೋರೆಕಾಯಿ ಕೂಡ ಚೆನ್ನಾಗಿ ಬೇಯುತ್ತೆ. ತಟ್ಟೆನ ಮುಚ್ಚಿ ಹಾಲನ್ನು ಕಾಯಿಸ್ಕೊಳ್ಳೋಣ. ಅದರಿಂದ ಬೇಗ ಹಾಲು ಕಾಯುತ್ತೆ. ಹಾಲು ಈ ರೀತಿ ಕಾಯ್ದ ನಂತರ ನಾನಿಲ್ಲಿ ಒಂದು ಕಪ್ಪಷ್ಟು ಸಾಬುದಾನನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ನೆನೆಸಿರೋಂತಹ ಸಾಬುದಾನ ಒಂದು ಕಪ್ ಆಗಿದೆ. ಸಾಬುದಾನ ಚೆನ್ನಾಗಿ ಬೇಯೋ ತನಕ ಇದನ್ನು ಕುದಿಸ್ಕೊಳ್ಳೋಣ. ಒಂದೆರಡು ನಿಮಿಷಕ್ಕೇ ಸಾಬುದಾನ ಆಗಲೇ ಟ್ರಾನ್ಸ್ಪರೆಂಟ್ ಆಗಲಿಕ್ಕೆ ಶುರುವಾಗಿದೆ. ಮುಚ್ಚಳನ ಮುಚ್ಚಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಮುಚ್ಚಳ ಮುಚ್ಚೋದ್ರಿಂದ ಬಹಳ ಬೇಗ ಕುದಿಯುತ್ತೆ. ಕುದಿಯೋದನ್ನು ನೋಡಲಿಕ್ಕೆ ಎಷ್ಟು ಚಂದ ಅನಿಸುತ್ತೆ ಅಲ್ವಾ ಒಂದೊಂದು ಅಡುಗೆಯಲ್ಲಿ. ಸಾಬುದಾನ ಚೆನ್ನಾಗಿ ಬೆಂದಿದೆ, ಪಾಯಸನೂ ಕೂಡ ಗಟ್ಟಿ ಆಗ್ತಾ ಇದೆ. ಸಾಬುದಾನ ಹಾಕಿದ ನಂತರ ಪಾಯಸ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಹೋಗುತ್ತೆ. ಸಾಬುದಾನ ಬೆಂದ ನಂತರ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ.
ಸಿಹಿನ ನಿಮ್ಮ ಅನುಸಾರಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಸಾಬುದಾನ ಈ ರೀತಿ ಟ್ರಾನ್ಸ್ಪರೆಂಟ್ ಆಗೋ ತನಕ ಬೇಯಿಸ್ಕೊಂಡು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೀರು ನೀರಾಗಿದ್ದ ಪಾಯಸ ಸಾಬುದಾನನ ಹಾಕಿ ಕುದಿಸ್ತಾ ಕುದಿಸ್ತಾ ಸ್ವಲ್ಪ ಗಟ್ಟಿಯಾಗಿದೆ. ಕೊನೆಯದಾಗಿ ಸಣ್ಣಗೆ ಹೆಚ್ಚಿರುವಂತಹ ಒಂದು ನಾಲ್ಕು ಸ್ಪೂನು ಗೋಡಂಬಿ ಹಾಗೂ ಒಂದು ನಾಲ್ಕು ಸ್ಪೂನು ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಪಾಯಸ ಅತಿ ಗಟ್ಟಿಯಾಗಿಯೂ ಇರಬಾರ್ದು, ಅತಿ ನೀರಾಗಿಯೂ ಇರಬಾರ್ದು. ಪಾಯಸ ತಣ್ಣಗಾಗ್ತಾ ತಣ್ಣಗಾಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಒಂದು ಅದಕ್ಕೆ ಮಾಡ್ಕೊಳ್ಳೋದ್ರಿಂದ ಈ ರೀತಿ ತಣ್ಣಗಾದ ನಂತರನೂ ಕೂಡ ಗಟ್ಟಿಯಾಗೋದಿಲ್ಲ. ರುಚಿಯಾಗಿ ಬಿಸಿಯಾಗಿ ಹಾಲು ಸೋರೆಕಾಯಿ ಪಾಯಸ ರೆಡಿ. ಪಾಯಸನ ಕುಡಿಯುವಾಗ ಸಬ್ಬಕ್ಕಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ರುಚಿ ಅಂತೂ ಅದ್ಭುತ ಅನ್ನಿಸ್ತು. ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.